ತಂಗಿ, ನಿಂದ ಮುಗುನಾಗಿ ದಿನ ಗೊಂಡಿ ಬರ್ತಿತ್ತ, ಅವಾಗಿಂದ ಹಾಡ್ತಾನ.
ಓ.
26 ವರ್ಷ ಆಯ್ತಿತ್ರೊಳಗೆ.
ಹೌದು ಹೌದು ಹೌದು.
ಇದು ಹಾಲಶಿರಗೂರ ಹಣಮಂತ ಮಾಸ್ತರ್ ಜೋಡಿ ಮಾತಾಡಬೇಕಾದ್ರ ಬಹಳ ವಿಚಾರಣೆ ಮಾತಾಡಬೇಕು.
ಹೌದು. ಹೌದು ಹೌದು ಹೌದು.
ಯಾಕ?
ಸಾಲಿ ಕಲಿಸ್ತೀರಿ ನೀವು ಹುಡುಗರಿಗಿಂತ ಹುಡುಗರಿಗೆ.
ನಿನಗೆ ಎಷ್ಟು ವಯಸ್ಸಾಗ್ಯಾವ ನೋಡಿ, ಅಷ್ಟು ಸರ್ವಿಸ್ ಆಗೈತಿ ನಂದು. 18 ಪುರಾಣದೊಳಗ ದೈತ ಅಂತೇಳಿ ನಾ ಸಿದ್ಧ ಮಾಡಿ ಕೊಡ್ತೀನೋ, ಅನ್ನ ಹೆಚ್ಚಾಗಣ ಅಂತೇಳಿ ಮಂಗಳಾರತಿ ಮಾಡುದು.
ಹೌದು ಹೌದು.
ದೇವರು ಶ್ರೇಷ್ಠ ಏನ ದೈತರು ಶ್ರೇಷ್ಠ?
ಹೌದು.
ದೈತ್ರು ಮತ್ತು ದೇವರು.
ಹೌದು ಹೌದು.
ನಮ್ ತಂಗಿ ಬಹಳ ಚಂದ ಮಾತಾಡ್ಲಿ, ಕೇಳಿರಿ ನೀವೆಲ್ಲ.
ಕೇಳ್ಯಾರಲ್ರಿಪ್ಪ.
ಆ ಬೋರಂ ತಂಗಿ, ನೀವೊಂದು ಮಾತು ಹೇಳುದದ.
ಏನ್ ಹೇಳ್ಬೇಕತ್ತೀರಿಪ್ಪ?
ನಿಮಗ ವಿಷಯ ಗೊತ್ತಿತ್ತಂದ್ರ ಚೆನ್ನಾಗಿ ಮಾತಾಡು.
ಇಲ್ಲಿಕ್ಕ ಅಂದ್ರ?
ಇಲ್ಲಿಕಂದ್ರ ವಿಷಯ ಮಾತಾಡಿ ಕಚ್ಪಿಚ್ಚ ಮಾಡಬೇಡ.
ಹೌದು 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 ಹೌದ್ರಿಪ್ಪ.
ಬಹಳ ಚಂದ ವಿಷಯ ಮಾತಾಡಿದ್ರು, ತಾವೆಲ್ಲರೂ ಕೇಳಿ.
ಹೌದು.
ಇದು ಮೂಡಲಗಿ ತಾಲೂಕ, ಗೋಕಾಕ ತಾಲೂಕ ಅಂದ್ರ ಪುರಾಣ ಪಂಡಿತರ ನಾಡದ ಅಂತ ಹೇಳಿದ್ ನಾನು ಮೊದಲೇ.
ನಮ್ಮ ರಾಯಬಾಗ ತಾಲೂಕು ಒಂದು ಸೇರ್ಸ್ಕೊಂಡೆ.
ಹಾ, ಯಾಕಂದ್ರ ಬಹಳ ಚಂದ ಹೇಳಿದ್ರು.
ಏನ್ರಿಪ್ಪ?
ನಮ್ಮ ಅಣ್ಣ ಅವರು ಹನುಮಂತ್ ಸರ್ ಅವರು.
ಹೌದು.
ಆ ರಾವಣ ರಾಕ್ಷಸ ಅಂದ್ರು.
ಹಾ ಹಾ ಹಾ.
ಅವೇನ್ ರಾಕ್ಷಸನ?
ಹೌದು.
ಅವ ಬ್ರಾಹ್ಮಣರಿಗೆ ಬ್ರಾಹ್ಮಣರ ಮನುಷ್ಯ.
ಹಾ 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 ಹಾ.
ಮತ್ತ ನೀವು ಏನಾರ ಅವ ರಾಕ್ಷಸ ಅನ್ನೋದು ಏನಾರ ಇತ್ತಂದ್ರ ತಂದ ತೋರ್ಸಿಲ್ಲಾರ ಬಂದು ಹೇಳ್ರಿ.
ತೋರ್ಸ್ರಿ ತಂದ. ಹೌದು ಹೌದು.
ತಂಗಿ, ನಿಂದ ಮುಗುನಾಗಿ ದಿನ ಗೊಂಡಿ ಬರ್ತಿತ್ತ, ಅವಾಗಿಂದ ಹಾಡ್ತಾನ.
ಓ.
26 ವರ್ಷ ಆಯ್ತಿತ್ರೊಳಗೆ.
ಹೌದು ಹೌದು ಹೌದು.
ಇದು ಹಾಲಶಿರಗೂರ ಹಣಮಂತ ಮಾಸ್ತರ್ ಜೋಡಿ ಮಾತಾಡಬೇಕಾದ್ರ ಬಹಳ ವಿಚಾರಣೆ ಮಾತಾಡಬೇಕು.
ಹೌದು. ಹೌದು ಹೌದು ಹೌದು.
ಯಾಕ?
ಸಾಲಿ ಕಲಿಸ್ತೀರಿ ನೀವು ಹುಡುಗರಿಗಿಂತ ಹುಡುಗರಿಗೆ.
ನಿನಗೆ ಎಷ್ಟು ವಯಸ್ಸಾಗ್ಯಾವ ನೋಡಿ, ಅಷ್ಟು ಸರ್ವಿಸ್ ಆಗೈತಿ ನಂದು.
ಹೌದು ಹೌದು ಹೌದು.
2006-7ರಾಗ ನನ್ನ ಅಪಾಯಿಂಟ್ಮೆಂಟ್, 18 ವರ್ಷ ಸರ್ವಿಸ್ ಆತ. ನಿನ್ನ ವಯಸ್ಸದ ನನ್ನ ಸರ್ವಿಸ್ ಆಗ್ಯದ.
ಹೌದು.
ಇವತ್ತು ಎಲ್ಲರೇ ರಾವಣ ಸೂರ ಅವ ದೈತ್ಯ ಅಲ್ಲ ಅಂತೇಳಿ ನೀ ಸಿದ್ಧ ಮಾಡಿ ಕೊಟ್ಟು ಅಂದ್ರ ನಿನಗ ನಂದು ಶರಣದ.
ಹೌದು.
ಮತ್ತ 18 ಪುರಾಣದೊಳಗ, 18 ಪುರಾಣದೊಳಗ ದೈತ ಅಂತೇಳಿ ನಾ ಸಿದ್ಧ ಮಾಡಿ ಕೊಡ್ತೀನೋ, ಅನ್ನ ಹೆಚ್ಚಾಗಣ ಅಂತೇಳಿ ಮಂಗಳಾರತಿ ಮಾಡುದು.
ಹೌದು ಹೌದು. ಬರ್ಲ.
ಬರೇ ಪೋಕಲ್ ಪಂಡ್ರಾಪುರಿ ಮಾತಾಡಂಗಿಲ್ಲ.
ಹೌದು.
ಇದ್ರ ತೆಗೆದು ನೋಡ್ಕೊ, 18 ಪುರಾಣ, ಬ್ರಹ್ಮ ಪುರಾಣ. ಪುಟ್ಟ ಸಂಖ್ಯೆ ಹೇಳ್ತಾನ, 989 ರಾಕ್ಷಸ ರಾವಣ ಅಂತೇಳಿ ನೀನ್ ತೆಗೆದು ನೋಡ್ಕೋ.
ಹೌದು.
ಒಂದೇ ಅಲ್ಲ 4 ಬುಕ್ ತಂದಿನಿ, ಇಲ್ಲ ತೇಜ್ ಮ್ಯಾಗ ಬಂದು ನೋಡ್ಕೋಬ.
ಹೌದು ಹೌದು. ಸಂಪೂರ್ಣ ರಾಮಾಯಣ.
ಆಕಿಗೆ ನಮ್ಮ ತಂಗಿಗೆ ಯಾನ ಭ್ರಾಂತಿಗೆ ಗೊತ್ತೇನ?
ಏನ್ರಿಪ್ಪ?
ಆಕಂದ್ ಮಾತು ಹೇಳಿ ನೀವೆಲ್ಲರೂ ಕೇಳ್ರಿ.
ಏನತ್ರಿಪ್ಪ ಅದು?
ಅಂದ್ರ ಇವರಿಂದ ಹುಟ್ಟಿದವ್ರಿಗೆ ರಾಕ್ಷಸ ಅನ್ಬೇಕು, ಇವರಿಂದ ಹುಟ್ಟಿದವ್ರಿಗೆ ಅನ್ನಂಗಿಲ್ಲ ಅಂತೇಳಿ ಒಂದು ಭ್ರಾಂತಿ ಆಗ್ಯದ.
ಹಾ ಹಾ ಹಾ. ಹೌದು ಹೌದು.
ಆ ಒಂದು ಮಾತು ಹೇಳಿದ್ರು,
ಏನ್ರಿಪ್ಪ?
ಭಸ್ಮಾಸುರ ಪರಮಾತ್ಮ ಆ ಹೇಳಿದ ಕತಿ ಹೆಚ್ಚ ಅಂತ ಹೇಳಿ ಕೇಳಿ ನೀವೆಲ್ಲ.
ಹೌದು. ಹೌದ್ರಿಪ್ಪ.
ಆ ಭಸ್ಮಾಸುರ ದಿನಂಪ್ರತಿ ಪರಮಾತ್ಮನ ಪೂಜೆಗೆ ಭಸ್ಮ ಒಯ್ತಿದ್ದ.
ಹೌದು.
ಯಾಕಂದ್ರ ದಿನಂಪ್ರತಿ ಭಸ್ಮ ಒಯ್ತಿದ್ದ. ಒಂದು ದಿವಸ ಭಸ್ಮ ಸಿಗಲಿಲ್ಲ. ಭಸ್ಮ ಯಾಕೆ ತರಲಿಲ್ಲಪ್ಪ ಅಂದ್ರೆ ಇವತ್ತು ಭಸ್ಮ ಸಿಗಲಿಲ್ಲ ಅಂತೇಳಿ ಪರಮಾತ್ಮ ಹೇಳಿದ.
ಹೌದು.
ಪರಮಾತ್ಮ ಏನ್ ಆಶೀರ್ವಾದ ಮಾಡಿದ? ನೀ ಯಾರ ತಲೆ ಮ್ಯಾಲ ಹಸ್ತಿರ್ತಿಲ್ಲ ಅವರು ಸುಟ್ಟು ಭಸ್ಮ ಅಂತಾರ, ಆತರ ಬೂದಿ ತಂದ ಪೂಜಾಕ ತಗೊಂಡ ಬಾ ಅನ್ನ.
ಹೌದು.
ನಮ್ ತಂಗಿ ಹೇಳಿದ್ರು ಬಾ ಚಂದ ಹೇಳಕ್ಕಿ, ಇವ ಭಸ್ಮಾಸುರ ದೈತ.
ಹೌದು. ಹೌದು.
ನಿನಗ ನಾ ಕೇಳ್ತೀನಿ ಮುಂದಿನ ಸಂದಿಗೆ ಭಸ್ಮಾಸುರ ಹೆಂಗ ಹುಟ್ಟಿದ?
ಹೌದು ಹೌದು.
ಭಸ್ಮಾಸುರ
ದೈತರು ಹೊಟ್ಯಾಗ ಹುಟ್ಟಿರ್ಬೇಕಲ್ಲ ದೈತರಂದ್ರ.
ಏ ಪರಮಾತ್ಮನ ಭಸ್ಮದಿಂದ ಹುಟ್ಟ್ಯಾನವ ಭಸ್ಮಾಸುರ.
ಹೌದು.
ಪರಮಾತ್ಮನ ಭಸ್ಮದಿಂದ ಹುಟ್ಟ್ಯಾನಂದ್ರ ಅವಾಗ ಪರಮಾತ್ಮನ ಮಗ ಅಂತೀಯೋ ಯಾನ ದೈತತಿಯೋ?
ಹೌದು. ಪರಮಾತ್ಮನಿಂದ ಹುಟ್ಟ್ಯಾನಂದ್ರ ಪರಮಾತ್ಮನ ಮಗಾನೇ ಅನ್ಬೇಕಿರ್ಲ.
ಏ ಅದಕ್ಕೆ ಹೇಳುದದ ಇವತ್ತು ಎಬಡ್ ತಬಡ್ ಮಾತಾಡ್ದಲ್ಲ.
ಹೌದು. ಹೌದು ಹೌದು ಹೌದು.
ಹಾ, ದೈತ್ರು ದೇವ್ರು ಇಟ್ಟಾರಂದ್ರ ಇಲ್ಲಿ ಗಂಡಮಗ ಹೆಚ್ಚು, ಏನ ಹೆಣ್ಮಗಳ ಹೆಚ್ಚು, ಅವ್ವ ಹೆಚ್ಚು, ಅಪ್ಪ ಹೆಚ್ಚು, ದೇವ್ರಿಗೆ ದೈತ್ ಹುಡ್ಸ್ಯಾನೋ ದೈತ್ರಿಗೆ ದೇವ್ರು ಹುಡ್ಸ್ಯಾನೋ?
ಹೌದು.
ತಂಗಿ ಹಿಂಗ ನೀರ್ನ್ಯಾಗ ಹೋದಂಗ ಮಾತಾಡಬೇಡ. ಹಾ, ಅವ್ರಿಗೇನ ಎಲ್ಲು ಆ ವಿಶ್ರವಸ್ಸು ಮತ್ತು ಕೈಕಸಿ ಹೊಟ್ಟಿಲೆ
ಹೆಂಗ್ರಿಪ್ಪ? ಯಾರು ಹುಟ್ಟಿ ಬರ್ತಾರಿಪ್ಪ?
ರಾವಣ, ಕುಂಭಕರ್ಣ, ಶೂರ್ಪನಖಿ.
ಹೌದು.
ಯಾಕಂದ್ರ ವಿಶ್ರವಸುನ ಮಡದಿ ಯಾರು? ಕೈಕಸಿ.
ಹೌದು.
ಕೈಕಸಿ ಏನ್ ಮಾಡ್ತಾರಪ್ಪ ಅಂತಂದ್ರ ಆ ವಿಶ್ರವಸು ಒಂದು ದಿವಸ ನಸುಕಿನ್ಯಾಗ ಎದ್ದ
ಎಮ್ಗೆ ತಗೊಂಡೋಗಿರ್ತಾರ.
ಆ ಬೈಲು ಕಡೆಕ್ ಹೋದಾಗ, ಅಂದ್ರ ಹೊರಗಡೆ ಹೋದಾಗ ಈಕಿ ಜನ ಬುದ್ಧಿಯನ್ನು ಹಲ್ಚಲ್ ಮಾಡಿರ್ತಾವ.
ಹೌದು. ಹೌದು. ಹೌದು.
ಅವಾಗ ವಿಶ್ರವಸು ಹೊರಗೆ ಹೋದವ ಎತ್ತ ದಿನ ಬರ್ಲಿಲ್ಲಪ್ಪ ಅಂತಂದ್ರ ಹೊರಗೆ ಹೋಗಿ ಮರ್ತು ತಪಸ್ಸಕ್ಕ ಕುಂತು ಬಿಟ್ಟ.
ಎಷ್ಟು ದಿವಸ ರೀಪ? ಹೌದು.
ತಪಸ್ಸಕ್ಕ ಕುಂತು ಬಿಟ್ಟ. ತಪಸ್ಸಕ್ಕ ಕುಂತಾಗ ಈಕೆ ಏನು ಹಲ್ಚಲ್ ಮನಸ್ಸು ಮಾಡಿದಲ್ಲ, ಅವಾಗ ಹುಟ್ಟಿದವರೇ ಯಾರು?
ಹೌದು. ಹೌದು. ಯಾರಿಪ್ಪ?
ರಾವಣ, ಕುಂಭಕರ್ಣ, ಶೂರ್ಪಣಕಿ.
ಹೌದು.
ಇವರು ರಾಕ್ಷಸರಂತ ನಿನಗ ಮಕ್ಕಳ. ಯಾವಾಗ ರಾಕ್ಷಸ ಗುಣ ನಿನ್ನಲ್ಲಿ ಬಂದದಲ್ಲ, ರಾಕ್ಷಸ ಬುದ್ಧಿ ಮಕ್ಕಳು ಹುಟ್ಲಿ ಅಂದ್ರು ಇವರು ರಾಕ್ಷಸರಾದ್ರು.
ಹೌದು ಹೌದು ಹೌದು.
ಮುಂದವ 12 ವರ್ಷ ತಪಸ್ಸು ಮುಗಿಸ್ಕೊಂಡು ಬಂದ.
ಹೌದ್. ಹೌದ್.
ಅವಾಗ ಅದು ಬರೇ ಬರ್ಬೇಕಾದ್ರೆ ಹಂಗ ಬರ್ಲಿಲ್ಲ.
ಹೆಂಗ್ರಿಪ್ಪ?
ತಪಸ್ಸಿಗೆ ಕೂತಿದ್ದ ಅವನ ಜಟಾಯಿ ಎಲ್ಲ ಬೆಳೆದ ಅದ್ರ ಒಳಗ ಗಿಜಗಗಳ ಗುಬ್ಬಿಗಳ ಮಣಿ ಹಾಕಿದ್ದು.
ಮನಿ ಮಾಡಿದ್ದು.
ಮಣಿ ಮಾಡಿದ್ದು. ಹೆಣ್ಣ ಗುಬ್ಬಿ ಗಂಡು ಗುಬ್ಬಿಗೆ ಬಂದದ ಲೇಟ್ ಮಾಡಿದ ಕೇಳಿ ಮಾತತ್ತು.
ಏನ್ರಿಪ್ಪ ಅದು?
ಯಾಕ ಅರ್ಧ ತಾಸು ಲೇಟ್ ಮಾಡ್ರಿ ಅಂತ ಕೇಳ್ತು.
ಹೌದು.
ಅವಾಗ ಹೆಣ್ಣು ಗುಬ್ಬಿಗೆ ಗಂಡು ಗುಬ್ಬಿ ಹೇಳ್ತದ, ನೀ ಬರೇ ಅರ್ಧ ತಾಸು ಲೇಟ್ ಮಾಡಿದಕ್ಕೆ ಕೇಳತ್ತದಿ.
ಏನತ್ತ? ಹೌದು.
ಇವ್ ಮನಿ ಬಿಟ್ಟು 12 ವರ್ಷ ಆತು ಇಲ್ಲೇ ಅದಾನ.
ಹೌದು.
ಇವನ್ ಹ್ಯಾಂತ ಎಷ್ಟು ಸಂಶಯ ಮಾಡಬಾರ್ದಂದ್ರು.
ಹೌದು ಹೌದು ಹೌದು.
ಅವಾಗ ಮನಿಗೆ ಹೋಗ್ತಾನೆ ಯಾರು? ವಿಶ್ರವಸು ಋಷಿ.
ಹೌದು.
ವಿಶ್ರವಸು ಮನಿಗೆ ಹೋಗಿ ನೋಡ್ತಾನ, ಹೇಂತ ಗಂಡ ಬರ್ತಾನ ಅಂತೇಳಿ ಚರಿಗೆ ತಗೊಂಡು ಹಂಗೆ ನಿಂತಿದ್ರು.
ಹೌದು.
ಯಾವಾಗ ಚರಿಗೆ ತಗೊಂಡಿದ್ರು ನೀರು ಹಾಕಾಕ ನಿಂತಿದ್ದಿ ಅಂತ ಕೇಳಿದ.
ಹೌದು.
ನೀವು ಯಾವಾಗ ಎದ್ದು ಹೋಗಿರ್ಲ, ನೀವು ಬರ್ತೀರ ಅಂತೇಳಿ ಅವಾಗಿಂದ ನಿಂತೀನಿ ಅಂತ ಹೇಳಿದ್ರು.
ಹೌದು.
ಹೌದು, ನೀನು ಗಂಡಗೆ ತಕ್ಕ ಹೇಳ್ತಿ, ಇನ್ನು ನಿನಗೆ ಹುಟ್ಟೋ ಮಕ್ಕಳು ಒಳ್ಳೆ ಮಕ್ಕಳು ಹುಟ್ಲತ್ತೇಳಿ ಆಶೀರ್ವಾದ ಮಾಡಿದ.
ಹೌದು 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 ಹೌದು.
ಅವಾಗ ಮುಂದೆ ಹುಟ್ಟಿದವರು ವಿಭೀಷಣರು, ಮುಂದೆ ಹುಟ್ಟಿರ್ತಕ್ಕಂಥ ಮಕ್ಕಳೆಲ್ಲ ಸತ್ಗುಣದವ್ರು ಹುಟ್ಟಿದ್ರು.
ಹೌದು.
ಇಲ್ಲಿ ಬ್ರಾಹ್ಮಣರ ಹೊಟ್ಟಿಲ ಹುಟ್ಟರು, ಅವ್ರ ಹೊಟ್ಟಿಲ ಹುಟ್ಟರು ಅಂತ ಅಲ್ಲ, ಯಾರಲ್ಲಿ ರಾಕ್ಷಸ ಗುಣ ಬಂದವಲ್ಲ ಅವರೆಲ್ಲ ರಾಕ್ಷಸರಾಗಿ ಹುಟ್ಟ್ಯಾರ.
ಹೌದು, ದೈತ್ರೆ.
ದೈತ್ರಾಗ್ಯಾರು.
ಹೌದು.
ಮೊದಲ ವಿಷಯ ಮಾತಾಡುದು ಚಂದಂಗಿ ಕೇಳ್ಕೊ ತಂಗಿ.
ಹೌದು.
ಆಮ್ಯಾಲ ಮಾತಾಡು.
ಹೌದು.
ಮತ್ ಇನ್ನೊಂದು ಮಾತು ಹೇಳಿದ್ರು ಬಾ ಚಂದ.
ಏನಂತ ಹೇಳಿದ್ರಿಪ್ಪ?
ಆ ಕ್ವಾನೇಶ್ವರ ದೈತನ ಬೀರ ದೇವರ ಆ ವಧ ಮಾಡಿದ, ನಮ್ಮ ದೇವರ ಕೀರ್ತಿ ಉಳಿತು, ನಿಮ್ಮ ಕ್ವಾನೇಶ್ವರಂದ ಎಲ್ಲಿ ಉಳಿತು?
ಹೌದು. ಯಾವ ಕಣಿ ಯಾವ ಕಣಿ ಅಂದ್ರಲ್ಲೇ ಬರದ?
ಮಂಟೂರ್ ಕಣಿ.
ಹಾ ಹಾ ಹಾ.
ಅದಕ್ಕೆ ಹೇಳುದು, ದೇಶ ಸುತ್ತಬೇಕು, ಕೋಶ ಓದಬೇಕು.
ಹೌದು.
ಕಬ್ಬ ತಿಂದ್ರ ಅಟ್ಟ ರುಚಿ ಗೊತ್ತಾಗ್ತದ, ಸಿಪ್ಪಿ ತಿಂದ್ರ ರುಚಿ ಗೊತ್ತಾಗಲ್ಲ ತಂಗಿ.
ಓರೇ ಹೌದು.
ಸಿಪ್ಪಿ ತಿಂದ್ರ ಬಾಯಿ ನೋವು ಆಗ್ತತಿ.
ಹೌದು.
ಕ್ವಾನೇಶ್ವರ ದೈತ ಇದೇ ತಪ್ಪು ಮಾಡಿದತ್ತ ನಿಂದ ಏನಾರ ಇತ್ತರ ಮುಂದಿನ ಸಂದಿಗೆ ಬಂದು ಹೇಳ್ತಂಗಿ.
ಹೌದು ಹೌದು.
ನಿನಗೆ ಹೇಳು, ನಾ ಹೇಳು ಮಾತು ತಲೆಯಾಗಿಟ್ಟುವ.
ಹೌದು.
ಕ್ವಾನೇಶ್ವರ ದೈತ ಮಂಟೂರು ಕಲಿ ಮ್ಯಾಲ ಒಂದು ಕಿವಿ ಹಾಸ್ಕೊಂಡಿದ್ದ, ಒಂದು ಕಿವಿ ಹೊಚ್ಕೊಂಡಿದ್ದ.
ಹೌದು.
ತನ್ನ ಪುರ್ತಕ ತಾನೇ ಇದ್ದ.
ಹೌದು.
ಕ್ವಾನೇಶ್ವರ ದೈತ.
ಹೌದು.
ಕ್ವಾನೇಶ್ವರ ದೈತ ಅವನ ಸೃಷ್ಟಿ ಪರಮಾತ್ಮನ ಹಂಗಿತ್ತು, ಅವ ಹಂಗಿದ್ದ.
ಹೌದು ಹೌದು ಹೌದು.
ಕ್ವಾನೇಶ್ವರ ದೈತ ಮಂಟೂರ ಕಡಿ ಮ್ಯಾಲ ಅವ ಇದ ತಪ್ಪು ಮಾಡಿದಕ್ಕಾಗಿ ಕ್ವಾನೇಶ್ವರ ದೈತನ ಮರ್ದನ ಮಾಡ್ಯಾನ ಬೀರದೇವ್ರ ಅಂತ ಹೇಳು.
ಹೌದು.
ನೋಡುನು.
ಹೌದು.
ಏನು ತಪ್ಪು ಮಾಡಿಲ್ಲ.
ಹೌದು.
ಮಂಟೂರ ಕಡಿ ಮ್ಯಾಲ ತನ್ನ ಪುಸ್ತಕ ತಾನೇ ಇದ್ದ.
ಹೌದು.
ಅಂತ ದೈತನ ವಧ ಮಾಡಿದ.
ಹೌದು.
ಮಾಡಿ ಮಾಡಿ ಪಟ್ಟಿಗೆ ಅರ್ಧೊಟ್ಟು ಹೋದ ನಮ್ಮ ತಂಗಿ, ಅದಕ್ಕೆ ಕೇಳ್ತಾಳು.
ಏನ್ ಕೇಳಿದ್ರಿಪ್ಪ ವಿಷಯ?
ಏನು ಕೂನ್ ಉಳಿತು?
ಆ ಬೀರ್ ಕೂಡ್ ಉಳ್ದದ.
ಕ್ವಾನೇಶ್ವರ ದೈತನ ಮರ್ದನ ಮಾಡಿದಲ್ಲಿ ಕ್ವಾನೂರ ಹೆಸರದ.
ಹೌದು ಹೌದು.
ದೈತನ ಮುಂಡ ಬಿದ್ದಲ್ಲಿ ಈಗ ಸದ್ಯಕ್ಕ ಮುಂಡುಗನೂರ ಹೆಸರದ.
ಹೌದು ಹೌದು.
ಐತಿಲ್ರಿ ಇದೇನ?
ನಮ್ಮ ದೈತರಿನಿಂದ ಬಂದಿರ್ತಕ್ಕಂಥ ಹೆಸರದು.
ಮುಂಡ ಬಿದ್ದಲ್ಲಿ ಮುಂಡಗನೂರು.
ಹೌದು.
ಈ ಮಾತೆಲ್ಲರ ಸುಳ್ಳಂದ್ರ ಮುಂದಿನ ಸಂದಿಗೆ ಬಂದ್ ಹೇಳು.
ಹೌದು ಹೌದು.
ದೈತನ ಅವಯವಗಳು ಎಲ್ಲಿ ಬಿದ್ದಾವಲ್ಲ ಅಲ್ಲಿ ನಾಮ ಉಳ್ದದ.
ಹೌದು.
ಇದು ಕ್ವಾನೇಶ್ವರ ದೈತ್ಯನಿಂದೆ.
ಹೌದು ಹೌದು ಹೌದು.
ಕ್ವಾನೇಶ್ವರ ದೈತ್ಯನ ಏನು ಅವನ ಅವಯವಗಳು ಬಿದ್ದಾವಲ್ಲ ಅಲ್ಲಿ ಒಂದು ಊರ ಹೆಸರಾಗಿ ಒಂದೊಂದು ಕೂನ್ ಉಳ್ದವ. ಇದು ದೈತ್ಯರಿಂದ.
ಕ್ವಾಣೂರ್ ಆಗ್ಬೇಕಾದ್ರ ಕ್ವಾಣೇಶ್ವರ ದೈತನ ವಧ ಆಗೈತಲ್ಲಿ.
ಕ್ವಾನೇಶ್ವರ ದೈತ್ಯನ ವಧ ಅದಕ್ಕಾಗಿ ಕೊಣ್ಣೂರತ್ತ ನಾಮದ.
ಹೌದು ಹೌದು.
ಯಾಕ್ರಿ ಕಾಕ? ಮುಂಡ ಬಿದ್ದಲ್ಲಿ ಮುಂಡಗನೂರಾಗ್ಯದ.
ಹೌದು.
ಕಳ್ಳ ಬಂದಲ್ಲಿ ಕರದಗಸೂರ ಅಂತಕ್ಕಂಥ ಊರಾಗ್ಯದ.
ಹೌದು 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 ಹೌದು.
ಆಗ್ಯಾವಲ್ರಿ?
ಹಾ.
ಎಲ್ಲೆಲ್ಲಿ ದೈತ್ಯನ ಮರ್ದನ ಆಗ್ಯಾವಲ್ಲ ದೈತ್ಯರಿಂದ ಕೂಣ ಉಳ್ದದ.
ಹೌದು ಹೌದು ಹೌದು.
ನಿನಗ ಒಂದೇ ಮಾತು ಕೇಳದ.
ಏನ್ರಿಪ್ಪ?
ರಾವಣೇಶ್ವರ ದೈತ ಅಂತ ಹೇಳಿ ನೀ ಎಷ್ಟು ಬುಕ್ಕ ಕೇಳಲ್ಲ, ಹೊತ್ತು ಹೊಟ್ಟು ಕುಡ್ದ ಇನ್ನ 10 ಬುಕ್ಕದಾಗ ಕೊಡ್ತೀನಿ ರಾವಣೇಶ್ವರ ರಾಕ್ಷಸ ಅಂತ ಹೇಳಿ.
ಹೌದು ಹೌದು.
ಅವ ಅಲ್ಲ ಅಂತೇಳಿ ನಿಂದೇನ್ರಿ ತಂಗಿ ವಾದ ಮಾಡೋದಿತ್ತಂದ್ರ ತಂದ ತೋರ್ಸು.
ಹೌದು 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 ಹೌದು.
ಹೌದ, ಅಣ್ಣಗೆ ತಕ್ಕ ತಂಗಿ ಒಂದ್ ಜರ ಬಾಳಿನ ತುಸು ಓದ್ಕೊಂಡಿದೆ ಅಂತ ಹೇಳ್ತನು.
ಹೌದು.
ಇಲ್ಲ, ನೀ ತಪ್ಪು ಮಾಡಿದ್ರೆ ಇವತ್ತು ನಿನ್ನ ಕಿವಿಗಡ್ಡಿಗೆ ಹಳ್ಳ ಹಚ್ಚಿ ಸಾಲಿ ಕಲಿಸುದು ಈ ಅಣ್ಣನ ಕೆಲಸ ಅದ.
ಹೌದು ಹೌದು. ಟೀಕದರಿಪ್ಪ ಮಾತಾ.
ಹಾ, ಸುಮ್ಮನೆ ಏನಾರ ಮಾತಾಡಿ ಅಣ್ಣ ಹಂಗಂದ ತಮ್ಮ ಹಿಂಗಂದ, ಇದು 18 ಪುರಾಣ ಪಂಡಿತರ ತಾಲೂಕದ ಇದು.
ಹೌದು ಹೌದು ಹೌದು.
ಅದಕ್ಕೆ ಹೇಳಿನ ಬಹಳ ಎಚ್ಚರಿಕೆ ಮಾತಾಡ್ಬೇಕ.
ಹೌದು.
33 ಕೋಟಿ ದೇವತೆಗಳಿಗೆಲ್ಲ ಪೌಂಟಿಗೆ ಮಾಡ್ಯಾನ ನಮ್ಮ ರಾವಣ.
ಎಷ್ಟು ದಿವಸ ಡಬ್ಬ ಹಾಕಿ
ಎಷ್ಟು ದಿವಸ ಅವ್ರನ್ನ ದಬ್ಬಕ್ಕೆ ಕಾಲ್ ಕೆಳಗೆ ಇಟ್ಕೊಂಡಿದ್ದು ಇದೊಂದೇ ಹೇಳ ತಿಳಿ ನಾನು.
ಅವ್ ದೈತ್ಯ ಅಲ್ಲ ಅಂತ ಹೇಳಿ ಅದನ್ನ ಸರ್ಕೊಂಡ್ಬಿಟ್ರು.
ಇದು ಹಿಂಗ ಚಿಲ್ಲರ್ ಮಾತಾಡಬೇಡ ತಂಗಿ. ಇನ್ನೂ ನಿನಗೆ ಹೇಳುದು ಬಾಳ ಅದ.
ಗೊತ್ತಿಲ್ಲಕ್ಕೆ ಹೇಳ್ತೀವು.
ನಿನಗೆ ಯಾವ ವಿಷಯ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಅನ್ನ ಮುಂದಿನ ಸಂಧಿಗೆ ಪ್ರತಿಪಾದನೆ ಮಾಡತ್ತೇಳು.
ಹೌದು.
ನೀ ಕೇಳಿರ್ತಕ್ಕಂಥ ನಿನಗೆ ಬರ್ಲಾರ್ದ ವಿಷಯ ಎಲ್ಲ ಇವತ್ತು ಹಾಲಶಿರಗೂರ ಹಣಮಂತ ಮಾಸ್ತರ್ ಹೇಳಿ ಮಂಗಳಾರತಿ ಮಾಡ್ತಾನ ಮತ್ತೆ.
ಹೌದು ಹೌದು.
ಇವತ್ತು ನನ್ನ ಪಾಲಿಗೆ ದೈತ್ಯ ಬಂದನಂತೇಳಿ ದೈತ್ಯನ ವಾದ ಮಾಡುದದ.
ಹೌದು. ಹೌದು.
ಎಂತ ಚೊಕ್ಕ ಬಂಗಾರ ಅಂತ ಭೂಮಿ ಬಿಟ್ಟದ, ಅದ್ರ ಮತ್ತ ಅಡಸಲ ಕುಡುಕನೆ ಮಾಡಕ್ ಹತ್ತಾಳ ತಂಗಿ.
ಹೌದು. ಹೌದು ಹೌದು ಹೌದು. ಅಲ್ಲಿ ಬೇರೆನೇ ಬೀಳಾಕತ್ತದ.
ಹಾ, ಅದ
ಸೀಜನ್ ನೋಡಿ ಬಿತ್ರಿ.
ಸಿಜೇನ್ ನೋಡಿ ಬಿತ್ರಿ. ಯಾವ ಬೀಜ ಬಿತ್ತಿದ್ರ ಬಿತ್ತಕ್ಕಿಂತ ಮೊದಲ ಭೂಮಿ ಎಟ್ಟ ಹಸಿ ಆಗ್ಯದ,
ಹೌದು ಹೌದು. ಹಸಿ ಐತಿಲ್ಲ ನೋಡ್ಬೇಕಾಕದ.
ಭೂಮಿ ಎಟ್ಟ ಹಸಿ ಆಗ್ಯದ, ಯಾವ ಬೀಜ ಬಿತ್ತಬೇಕು, ಬಿತ್ತಿರ ಬೆಳಿ ಬರ್ತೈತೋ ಏನು ಉಸಿ ಹೋಗ್ತೈತೋ.
ಹಾ. ಈಗ ಕಡ್ಲೆ ಹಾಕೊಂಡ್ ನಿಂತ್ರ ಬೆಳೆ ಹೆಂಗ್ ಬರ್ತೈತೆ ಅದ?